ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಒಳ್ಳೆ ದಾಸವಾಳ ಗಿಡಗಳು ನರ್ಸರಿಯಿಂದ ತಂದಿದ್ದೀವಿ, ಅದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಒಳ್ಳೆ ಕಲ್ಲರು ನೋಡಿ ತಗೊಂಬಂದಿದ್ದು. ಈ ಮೂರು ಗಿಡಕ್ಕೂ ಇನ್ನೂರು ರೂಪಾಯಿ ಕೊಟ್ಟಿರೋದು. ನಮ್ಮ ಮಗ ಮನೆ ಹತ್ರ ಹಾಕೋಣ ಅಂತೇಳ್ಬಿಟ್ಟು ತಗೊಂಬಂದಿರೋದು. ನೋಡಿ ಎಷ್ಟೊಂದು ಮೊಗ್ಗಿದೆ ಅಂದರೆ ಇದೇ ಥರನೇ ನಾವು ಬೆಳೆಸ್ಕೋಬೋದು ಮನೆ ಹತ್ರನೂ. ನಾವು ತಗೊಂಬಂದಾಗ ತಗೊಂಬಂದ ತಕ್ಷಣ ಇಡಬಾರ್ದು ಫ್ರೆಂಡ್ಸ್. ಇದನ್ನು ತಗೊಂಬಂದ ತಕ್ಷಣ ಹಿಡಿದ್ರೆ ಅದು ಕೆಲವು ದಿನ ಮಾತ್ರ ಇರುತ್ತೆ, ಆಮೇಲೆ ಗಿಡ ಸತ್ತೋಗುತ್ತೆ. ಒಂದು ವಾರನ ಹಿಂಗೆ ಇಟ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾಯಿರಬೇಕು. ಆಮೇಲೆ ನಾವು ಪಾಟಲ್ಲಾಗಲಿ ಇಲ್ಲಾಂದರೆ ನೆಲದಲ್ಲಾಗಲಿ ನಾವು ನಾಟಿ ಮಾಡ್ಬೋದು. ನಾವು ಇಡೋವಾಗಂತೂ ಈ ಮಣ್ಣು ತೆಗಿಬಾರ್ದು ಫ್ರೆಂಡ್ಸ್. ಇದೇ ಮಣ್ಣನ್ನು ನೀಟಾಗಿ ಕವರ್ ಕಟ್ ಮಾಡಿಬಿಟ್ಟು ನೆಲದಲ್ಲಾದರೆ ಅದನ್ನ ಕಟ್ ಮಾಡಿ ಹಂಗಂಗೆ ಇಟ್ಬಿಟ್ಟು ಸುತ್ತಲೂ ಮಣ್ಣಾಕಿ ಇಟ್ಟರೆ ಚೆನ್ನಾಗಿ ಬರುತ್ತೆ. ಒಂದೇನು ಒಂದು ಒಂದು ತಿಂಗಳೇನು ಇದಕ್ಕೇನು ಗೊಬ್ಬರ ಏನು ಹಾಕೋಂಗಿಲ್ಲ, ಯಾಕಂದರೆ ಇದರಲ್ಲಿ ಆಲ್ರೆಡಿ ಅವರು ಗೊಬ್ಬರ ಮಣ್ಣು ಎಲ್ಲ ಚೆನ್ನಾಗಿರೋದು ಹಾಕಿ ಬೆಳೆಸಿರ್ತಾರೆ ನರ್ಸರಿಗಳಲ್ಲಿ. ಒಂದು ತಿಂಗಳು ಎರಡು ತಿಂಗಳಾದಮೇಲೆ ನಾವು ಬೇಕಾದರೆ ಗೊಬ್ಬರ, ಸಗಣಿ ಗೊಬ್ಬರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಒಳ್ಳೆ ಕಲರ್ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಮೊಗ್ಗಿದ್ದಾವೆ ಅಂದರೆ ತುಂಬ ಮೊಗ್ಗಿದೆ ಗಿಡಗಳ, ಗಿಡ ತುಂಬ ಮೊಗ್ಗಿದೆ ನೋಡಿ. ನಾನು ಒಳ್ಳೊಳ್ಳೆ ವಿಡಿಯೋ ಮಾಡ್ತಾನೆ ಇರ್ತೀನಿ, ಆದರೆ ಯಾರೂ ಸರಿಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.